ನಾಗಭೂಷಣ ನಗಜಪತಿವರ, ನಾಗಭೂಷಣ ನಗಜಪತಿವರ, ಯೋಗ ಸಾಧನ ತ್ರಿಪುರ ಹರ ಶಿವ, ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ. ಆ ಶೂಲಪಾಣಿಯೇ ಲೋಲ ಪಾಲಿಸು, ಶೂಲಪಾಣಿಯೇ ಲೋಲ ಪಾಲಿಸು, ಪಾಲಲೋಚನ ಶಶಿಕಿರಣಧರ, ಪಾಲಲೋಚನ ಶಶಿಕಿರಣಧರ, ನಾಗಭೂಷಣ ನಗಜಪತಿವರ, ಯೋಗ ಸಾಧನ ತ್ರಿಪುರ ಶಿವ ನಾಗಭೂಷಣ. ಆ ನಾದ ಬಿಂದು ಕಳಾದಿ ರೂಪನೆ, ನಾದ ಬಿಂದು ಕಳಾದಿ ರೂಪನೆ, ವೇದ ವೇದ ಗಮನಮಿತ ಪದ, ವೇದ ವೇದ ಗಮನಮಿತ ಪದ, ನಾಗಭೂಷಣ ನಗಜಪತಿವರ, ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ. ಓಂ ನಮಃ ಶಿವಾಯ, ಓಂ ಜಂಗಮಾಯ ಜಗದ್ಗುರುವೇ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮನಸೋತೆನೋ ನಲ್ಲ ನಿನಗೆ, ಬಿಡು ಮೌನ ಧ್ಯಾನ ಬಯಸಿರುವೆ,
ಬಿಡು ಮೌನ ಧ್ಯಾನ ಬಯಸಿರುವೆ.
ಮನಸೋತೆನೋ ನಲ್ಲ ನಿನಗೆ, ಬಿಡು ಮೌನ ಧ್ಯಾನ ಬಾಬಳಿಗೆ, ಬಿಡು ಮೌನ ಧ್ಯಾನ ಬಾಬಳಿಗೆ, ಮನಸೋತೆನೋ. ಯಾರು ಮುಡಿಯದ ಬೆಳೆವು ಇದು ನಿನಗಾಗಿ ತಂದಿಹ ಚೆಲುವು, ಯಾರ ಮುಡಿಯದ ಬೆಳೆವು ಇದು ನಿನಗಾಗಿ ತಂದಿಹ ಚೆಲುವು, ನಿಮ್ಮ ಯೌವನ ತೋರವೆ ಬಾಬಳಿಗೆ, ಹೊಸ ಲೋಕವ ತೋರುವೆ ನಾನಿನಗೆ,
ಮರಳಿ ಸ್ವಭಾವ ಬಾಬಳಿಗೆ
ಬಾಬಳಿಗೆ.
ಮನಸ್ಸು
ಮನಸೋತೆನೋ ನಲ್ಲ ನಿನಗೆ, ಮೌನ ಬಾಬಳಿಗೆ, ಮೌನ ಧ್ಯಾನ ಬಯಸಿರುವೆ, ಮನಸೋತೆನೋ.
ಪ್ರೇಮ ಸುಖ ಬಯಸುವ ಹೆಣ್ಣು, ಇದು ಹದವಾಗಿ ಮಾಗಿದ ಹಣ್ಣು. ಪ್ರೇಮ ಸುಖ ಬಯಸುವ ಇದು ಹದವಾಗಿ ಮಾಗಿದ ಹಣ್ಣು. ಬಿಗು ಯಾವನ ತೋರದೆ ಬಾಬಳಿಗೆ, ಹೊಸ ಲೋಕವ ತೋರುವೆ ನಾನಿನಗೆ. ಬಾಬಳಿಗೆ ಬಾಬಳಿಗೆ ಬಾಬಳಿಗೆ. ಮನಸೋತೆನು ನಿನಗೆ, ಮೌನ ಧ್ಯಾನ ಬಯಸಿರುವೆ, ಮೌನ ಧ್ಯಾನ ಬಯಸಿರುವೆ, ಮನಸೋತೆನು.
ತಾಮ್ ದರಿ ದಗ ಜಿಣು ದಗ ತಿಮ್ಮಿ ದಗ ಜಿಣು ದಗ ದರಿ ದಗ ಜಿಣು ತಾಮ್ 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 ತಗ ತಿಮ್ಮಿ ದಗ ಜಿಣು ದಗ ದರಿ ದಗ ಜಿಣು ತಗಿಟ ದಿಗಿಟ ತಿಮ್ಮಿ ತತ್ತ ತಾಮ್ ತಾಮ್ ದರಿ ದಗ ಜಿಣು ದಗ ತಿಮ್ಮಿ ದಗ ಜಿಣು ದಗ ದರಿ ದಗ the the ತೈ ತಗ ತಿಮ್ಮಿ ದಗ ಜಿಣು ದಗ ದರಿ ದಗ ಜಿಣು ತಗಿಟ ದಿಗಿಟ ತಿಮ್ಮಿ ತತ್ತ ತಾಮ್ ತಗ ತಿಮ್ಮಿ ದಗ ಜಿಣು ತತ್ತ ತಾಮ್ ತಗಿಟ ದಿಗಿಟ ತಿಮ್ಮಿ ತತ್ತ ತಾಮ್ ತಗದರಿ ದಗ ಜಿಣು the the ತೈ ತಗಿಟ ದಿಗಿಟ ತಿಮ್ಮಿ ತತ್ತ ತಾಮ್ ತತ್ತ ತಾಮ್ ತತ್ತ ತಾಮ್ ತತ್ತ ದಿರಿಗಡದೈ ತತ್ತ ದಿರಿಗಡದೈ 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 ತಾಮ್ ದರಿ ದಗ ಜಿಣು ದಗ ತಿಮ್ಮಿ ತ ತಾ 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 ತಾಮ್ ದರಿ ದಗ ಜಿಣು ದಗ ತಿಮ್ಮಿ ದಗ ತಾ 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 ತಾಮ್ ದರಿ ದಗ ಜಿಣು ದಗ ತಿಮ್ಮಿ ದಗ ತತ್ತಿಮ್ಮಿ ದಗ ಜಿಣು ದಗ ದರಿ ದಗ ತಜ್ಜೇಂ ತಗಜೇಂ ತಗಿಡ ಜೇಂ ತದಿಂಗಿಣಕೊ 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 ತಜ್ಜೇಂ ತಗಜೇಂ ತಗಿಡ ಜೇಂ ತದಿಂಗಿಣಕೊ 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 ತಜ್ಜೇಂ ತಗಜೇಂ ತಗಿಡ ಜೇಂ ತದಿಂಗಿಣಕೊ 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 ತದಿಂಗಿಣ ತದಿಂಗಿಣಕೊ ತದಿಂಗಿಣಕೊ ತದಿಂಗಿಣಕೊ.
ಸೋತೆನೋ ಲಲ್ಲ ನಿನಗೆ, ಮೌನ ಧ್ಯಾನ ಬಯಸಿರುವೆ, ಬಿಡು ಮೌನ ಬಾನ ಬಯಸಿರುವೆ ಮನಸೋದೆನೋ.
ಓಂ ನಮಃ ಶಿವಾಯ. ಹೇ ದಯಾಮಯನಾದ ಶಂಕರ, ಮಳೆ ಬಿಸಿಲುಗಳ ಪರಿತಾಪವನ್ನು ಸೈರಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೇವನೆಂದು ನಿನ್ನನ್ನು ಭಜಿಸಿದೆನು. ಹೇ ನಿರಂಜನಾಮೂರ್ತಿ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು. ಇಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರೋಳು. ಬಾಯನ ದೇವ, ಬಾಯನ ದೇವ, ಬರಬಾರದೆಂದು ಕೈಲಾಸಾರಿಯಲ್ಲಿ ನಿಲ್ಲಬೇಡ ಸ್ವಾಮಿ. ಬಂದೆನ್ನ ಮನದಾಸೆಯನ್ನು ಕರುಣಿಸಬೇಕೆಂದು ಬೇಡುವೆನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ.
ಆಹಾ ಆಹಾ, ಬಂದೆಯಾ ಎನ್ನ ದೇವ? ಇದೋ ಇದೋ ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಏ ಶಂಕರನೆ, ಶಶಿಧರನೆ, ಗಜ ಚರ್ಮಾಂಬರನೆ, ಅರನೇ, ಸ್ಮರಣೆ ಮಾತ್ರದಿ ಬಂದು ಸಲಹುವ ನಂದಿವಾಹನನೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವ ನಿಡುತ್ತಲೇ. ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವ ನಿಡುತ್ತಲೇ. ವರವನೊಂದನು ಬೇಡುವೆನು, ವರವನೊಂದನು ಬೇಡುವೆನು, ಕೃಪೆ ಮಾಡಿ ಅರಸನ್ನ, ಕೃಪೆ ಮಾಡಿ ಅರಸನ್ನ. ಓ ಪರಮೇಶ್ವರ, ಓ ಪರಮೇಶ್ವರ.
ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು?
ದೇವದೇವ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ.
ನಿನಗಿಲ್ಲ ನಿನ್ನುದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಗೆ ಚಿಂತಿಸುವೆ ನಿನ್ನ ಪೂರ್ವಕರ್ಮದ ಋಣಾನುಬಂಧಕ್ಕೆ?
ಪೂರ್ವ ಕರ್ಮದ ಋಣಾನುಬಂಧ.
ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರೆ ಮೆಚ್ಚಿಸಿದೆನು ಮಕ್ಕಳಿಗಾಗಿ ಮಹೇಶ್ವರ ನಿನ್ನನ್ನು. ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀ ನರೆಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನಿನ್ನ ನಿಜ ಭಕ್ತನ ಮಾತನ್ನು ನಿರಾಕರಿಸದೆ ದಯಮಾಡಿ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ.
ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುತ್ತಿರುವೆ?
ಪರಮೇಶ್ವರ, ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ ತಂದೆ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಯಜ್ಞ ಫಲಗಳು ದೊರೆಯುವುದು. ಅವರು ಸುಪುತ್ರಿಯರಾದರೆ ಇಹ ಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಆದಿಯನ್ನು ಕಲ್ಪಿಸುವರು. ಆದ್ದರಿಂದ ಆದಿಶಕ್ತಿಯ ಕಳೆಯುಳ್ಳ ಅನೇಕ ಪುತ್ರರನ್ನು ಕರುಣಿಸಬೇಕೆಂದು ಬೇಡುವೆನು.
ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಒಂದು ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿಯು. ಅದೋ ಆದಿಶಕ್ತಿಯು ಅನಂತ ರೂಪಗಳನ್ನು ತಾಳಿ ಸುಂದರವಾಗಿ ಬರುತ್ತಿರುವ ಹಾನಿನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಧರ್ಮಪತ್ನಿ ವೇದವತಿಯೊಡನೆ ಸುಖವಾಗಿ ಬಾಳು. ತದಾಸ್ತು.
ಧನ್ಯೋಸ್ಮಿ ಶಂಕರ, ಧನ್ಯೋಸ್ಮಿ. ಬಹುದಿನಗಳಿಂದ ನೊಂದು ಬೆಂದು ತೃಷೆಯಾಗಿದ್ದ ನನ್ನ ಮನಕ್ಕಿಂದು ಆನಂದದ ಆಲನಿರ್ದಯ ದೇವ. ಬಂಜತನದ ಬರವನ್ನಳಿಸಿ ಸಂತಾನವನ್ನು ಕರುಣಿಸಿ ನಿನ್ನ ನಿಜ ಭಕ್ತನನ್ನು ಅರಸಿ ಆಶೀರ್ವದಿಸಿ ನಿರ್ಗಮಿಸಿದೆ ಆ ಪರಮೇಶ್ವರ. ಈಗಲೀಗ ಈಗಲೀಗ ನನ್ನ ಜನ್ಮ ಸಾರ್ಥಕವಾಯಿತು ಪರಮೇಶ್ವರ.
ಮಹಾದೇವ ಶಂಭೋ ಮಹಾದೇವ. ನಾಟ್ಯಕಲಾ ಚತುರನು ಶಿವನು, ನಾಟ್ಯಕಲಾ ಚತುರನು, ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯಕಲಾ ಚತುರನು ಶಿವನು. ಆ ಮಹಾದೇವ ಶಂಭೋ ಮಹಾದೇವ. ಲಲಿತ ಕಲಾಮಯ ಕೈಲಾಸವಾಸ ಶಂಕರ ಕಾಯೋ ಶ್ರೀ ವಿರೂಪಾಕ್ಷ.
ಲಲಿತ ಕಲಾಮಯ ಕೈಲಾಸವಾಸ ಶಂಕರ ಕಾಯೋ ಶ್ರೀ ವಿರೂಪಾಕ್ಷ. ನಾಟ್ಯ ಕಲಾ ಚತುರನು ಶಿವನು ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯ ಕಲಾ ಚತುರನು ಶಿವನು ಶಿವನು. ಆ ಮಹಾದೇವ ಶಂಭೋ ಮಹಾದೇವ. ಪ್ರಣವ ಸ್ವರೂಪ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ. ಪ್ರಣವ ಸ್ವರೂಪ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ. ನಾಗರಾಜ ಪ್ರಿಯ ಮೂಡಿಯ ನಾದ. ಆ ಆ ನಾಗರಾಜ ಪ್ರಿಯ ಮೂಡಿಯ ನಾದ ಬೇಡಿದವರ ಕೊಡುವ ದಯಾಳು ಆದ. ಬೇಡಿದವರ ಕೊಡುವ ದಯಾಳುವಾದ ನಾಟ್ಯ ಕಲಾ ಚತುರನು ಶಿವನು ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯ ಕಲಾ ಚತುರನು ಶಿವನು. ಆ ಮಹಾದೇವ ಶಂಭೋ ಮಹಾದೇವ. ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗುಮನು ಆದ ಪರಮೇಶ್ವರನ ಪ್ರಕೃತಿಯಲ್ಲಿ ಜನ್ಮ ಪಡೆದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಅಣಿ ಮಾಡುತ್ತಿರುವನು. ಆದರೆ ಸಕಲ ಸುರಗಂಧರ್ವರಿಗೆ ತನ್ನ ಸುತೆಯರನ್ನು ಕೊಟ್ಟು ವಿವಾಹ ಮಾಡಬೇಕೆಂದು ನಿರ್ಮಿಸಿರುವ ಕಲ್ಯಾಣ ಮಂಟಪವು ಕೋಟಿ ಮಿಂಚುಗಳು ಹೇಗೆ ಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು. ಇರಲಿ, ನಾನೀಗಲೇ ವೈಕುಂಠಕ್ಕೆ ಹೋಗಿ ಈ ವಿಚಾರವನ್ನು ಶ್ರೀಮನ್ ನಾರಾಯಣನಿಗೆ ತಿಳಿಸಿ ನಂತರ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಶಂಭೋ ಮಹಾದೇವ. ಪಾದದೊಳ್ಗೆಜ್ಜೆ ನಾದಂಗೈದಿರೆ ನಾಗಾಭರಣನು ಕಂಠದೊಳ್ಳಲಿದಿರೆ.
ಪಾದದೊಳ್ಗೆಜ್ಜೆ ನಾದಂಗೈದಿರೆ, ನಾಗಾಭರಣನು ಕಂಠದೊಳ್ನಲಿದಿರೆ, ಮುಡಿಯೊಳು ಗಂಗೆಯು ನಲಿದು ಓಲಾಡಿರೆ. ಆ ಆ ಮಹಾದೇವ ಶಂಭೋ ಮಹಾದೇವ. ಮುಡಿಯೊಳು ಗಂಗೆಯು ನಲಿದು ಓಲಾಡಿರೆ, ಹಿಮಗಿರಿ ಪುತ್ರಿಯ ಕೂಡಿ ಕೊಂಡಾಡಿರೆ. ಹಿಮಗಿರಿ ಪುತ್ರಿಯ ಕೂಡಿ ಕೊಂಡಾಡಿರೆ. ನಾಟ್ಯ ಕಲಾ ಚತುರನು ಶಿವನು ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯ ಕಲಾ ಚತುರನು ಶಿವನು. ಆ. ಆ.